ಅಮೋಘ ಸಿದ್ದೇಶ್ವರ ಡೋಳಿನ ಕಲಾಗಾಯನ ಸಂಘ ಗುಣಕಿ ಮೇಳಿನ ಪರವಾಗಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ
ಅದಕ್ಕ ಅಕ್ಷಯನ
ಏನಾಯ್ತ್ರಿ ಸರ?
ಈಗಾಗಲೇ ಯಾವ ನಮ್ಮ ಲಕ್ಷ್ಮೀದೇವಿ ಜಾತ್ರೆಯನ್ನು ಹಮ್ಮಿಕೊಂಡ
ಹಮ್ಮಿಕೊಂಡು
ತಮ್ಮ ಊರಿಗೆ ಎರಡು ಕಲಾಗಾಯನ ಸಂಘಗಳನ್ನ ಬರಮಾಡಿಕೊಂಡಾರ.
ಬರ್ಮಾಡಿಕೊಂಡಾರಪ್ಪ.
ಅವ್ರು ಏನು ಮಾತಾಡಿ ಹೋಗ್ಯಾರ, ನಾವ್ ಏನೇನು ಮಾತಾಡಿ ಹೋಗಿವಿ ಅಂತಕ್ಕಂಥ ದೈವಕ್ಕೆ ಗೊತ್ತಿದ್ದ ಮಾತದ.
ಹೌದ ಹೌದು.
ಅದಕ್ಕೆ ಹೇಳ್ತಾರ ಮಹಾತ್ಮರಾಗಿರ್ತಕ್ಕಂಥ ಒಂದು ಮಾತ.
ಏನ್ ಹೇಳ್ತಾರ ಮಾತ?
ಆನೆಯ ಸರಿ ಏನ ಆದಿತ್ತೆ,
ಆನೆ ಸರಿ ಏನಾದೀತೆ?
ಎತ್ತಿನ ಸರಿ ಕೋಣ ಆದಿತೆ, ಕುದುರೆಯ ಸರಿ ಕತ್ತೆ ಆದಿತೆ, ಸುಜ್ಞಾನಿಯ ಸರಿ ಅಜ್ಞಾನಿ ಎಂದು ಆಗಲಾರತ್ ಹೇಳಿದ್ರು.
ಹೌದು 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 ಹೌದೌದು. ಹಿಂಗಂದ್ರೆ ಏನ್ರಿ ಸರ, ನಮಗ್ ತಿಳಿಲಿಲ್ಲ.
ಆನೆಯ ಸರಿ ಏನ ಆದಿತ್ಯಪ್ಪ ಅಂತಾರ.
ಹಿಂಗಂದ್ರ
ಇವತ್ತು ಒಂದು ಊರೊಳಗೆ ಆನೆ ಹೊಂಟಿರ್ತದ.
ಹೊಂಟಿರ್ತೇವ್ರಿ ಸರ್ ದೊಡ್ಡ ಆನೆ.
ಆ ದೊಡ್ಡ ಆನೆನೇ ಆನೆ ಮಗ್ಗಲ ಒಂದು ಹೇನು ಹೊಂಟತಪ್ಪ ಅಂತಾರ.
ಹೌದು ಹೌದು.
ಆನೆ ಕಿಮ್ಮತ್ತು ಹೇನಿಗೆಂದು ಸಿಗಂಗಿಲ್ಲ ಅಂತ ಹೇಳಿದ್ರು.
ಹೇ, ಅದಕ್ಕೆ ಹೆಂಗ್ ಸಿಗತೈತ್ರಿ?
ಕುದುರೆಯ ಸರಿ ಕತ್ತೆ ಆದಿತ್ತೆ.
ಹೌದು, ಇದು ಹೆಂಗ್ರಿ?
ಇಲ್ಲಿ ಕುದುರೆ ತಂದಾರ,
ಹೌದು, ಕುದುರೆ ತಂದಾರಪ್ಪ.
ಹೌದಿಲ್ಲ?
ಹೌದು
ಇಲ್ಲಿನೂ ಕುದುರೆ ತಂದಾರ. ಒಂದೊಂದು ಊರೊಳಗೆ ಈ ಕಡೆ ರಾಯಬಾಗಿ ಸೈಡು ಬಾಳ ಇರ್ತಿರ್ಬೇಕ.
ಹೌದು ಹೌದು.
ಕುದುರೆ ರೇಸಿಗೆ ಬಿಟ್ಟಿರ್ತಾರ.
ಕುದುರೆ ರೇಸಿಗೆ ಬಿಡ್ತಾರಪ್ಪ.
ಕುದುರೆ ರೇಸಿಗೆ ಬಿಟ್ಟಂತ ಸಮಯದೊಳಗ ಅಲ್ಲಿ ಮತ್ತೊಬ್ಬ ನಿನ್ನಂತ ಬಂದು ಕುದುರೆ ಮಗ್ಗಲ ಕತ್ತಿನೂ ರೇಸಿಗೆ ಬಿಡ್ತೀನಪ್ಪ ಅಂತಂದ್ರ,
ಅದು ಹುಚ್ಚತ್ತಾರ್ರಿ.
ಹಾ ಕುದುರೆ ಜೋಡಿ ಹೋಗಿ ಕತ್ತಿ ದಂಡಿ ಮುಡ್ತದ ಏನದ?
ಹೌದು. ಹೇ, ಅದಂಗ ಬಂಡಿ ಮುರಿಯತ್ರಿ ಹೋಗಿ.
ಎಂದೂ ಮುಟ್ಟಂಗಿಲ್ಲ.
ಹೌದು ಹೌದು
ಎತ್ತಿನ ಸರಿ ಕೋಣ ಆದಿತ್ಯಪ್ಪ ಅಂತಾರ.
ಹೌದು
ಒಬ್ಬ ರೈತ ತನ್ನ ಹೊಲದೊಳಗ ಬಿತ್ತಣಿಕೆ ಮಾಡುವಂತ ಸಮಯದೊಳಗ ಒಂದು ಎತ್ತಿಗೆ ಏನಾದ್ರೂ ಆಯ್ತಪ್ಪ ಅಂತಾರ, ಆ ಎತ್ತಿನ ಜೋಡಿ ಇನ್ನೊಂದು ಏನು ತಂದು ಹೂಡ್ಬೇಕು?
ಹೌದು. ಆಯ್ತಪ್ಪ ಅಂದ್ರ ಎತ್ತನ ತಂದು ಹೂಡ್ಬೇಕ್ರಿ ಸರ.
ಎತ್ತನ ತಂದು ಹೂಡ್ಬೇಕು.
ಹೌದು.
ಎತ್ತನ ಬಿಟ್ಟು ಎಲ್ಲರ ಎತ್ತಿನ ಮಗಲು ಕೋಣ ತಂದು ಹೂಡ್ತೀವಿ ಅಂದ್ರೆ ಗಳೆ ಎಂದು ಸಾಗಂಗಿಲ್ಲ ಅಂತ ಹೇಳಿರ.
ಬಳಗ ಹೊಡ್ಕೊಂಡ್ ನಡ್ಸತ್ ನೋಡ್ರಿ.
ಹಾ, ಬಳಗ ಹೊಡ್ಕೊಳಕದ.
ಹೌದು
ಸುಜ್ಞಾನಿಯ ಸರಿ ಅಜ್ಞಾನಿ ಎಂದು ಆಗಲಾರ.
ಹೌದು ಹೌದು
ಇಂಥ ಸತ್ಯ ಸಂಘದೊಳಗೆ ನಿಂತು ಮಾತಾಡಕತ್ತೀವಿ, ಹಾಡ್ಲಕತ್ತೀವಪ್ಪ ಅಂತಾರ.
ಹೌದು.
ಕೂಡಿರ್ತಕ್ಕಂಥ ದೈದಟ್ಟು ಹಿರಿಯಟ್ಟು ಹಿರಿಯರಟ್ರ ಶಾಣರು ಇರಂಗಿಲ್ಲ ಕರೆ, ಆದ್ರೂ ಸ್ವಲ್ಪ ಆದ್ರೂ ನಮ್ಮಲ್ಲಿ ಜ್ಞಾನ ಬೇಕ.
ಶಾಣೆ ಇರಂಗಿಲ್ಲಪ್ಪ. ಹೌದು, ಜ್ಞಾನ ಬೇಕು.
ಹಾ, ಮೊದಲು ಏನು ಬೇಕು ನಮ್ಮಲ್ಲಿ?
ಹೌದು, ಜ್ಞಾನ ಅನ್ನಂತವು ಬೇಕು.
ಏನೇ ಮಾತಾಡಬೇಕು, ಹೇಳಬೇಕು, ಕೇಳಬೇಕು.
ಹೌದು,
ಏನು ಹೇಳಬೇಕು, ಏನು ಕೇಳಬೇಕು, ಏನು ಮಾತಾಡಬೇಕು ಅಂತ ತಿಳ್ಕೊಬೇಕಾಗಿತ್ತಂದ್ರೆ ಮೊದಲು ನಮ್ಮಲ್ಲಿ ಏನ್ ಬೇಕು? ಜ್ಞಾನ ಅನ್ನುವಂಥದ್ದು ಬರ್ಬೇಕ.
ಜ್ಞಾನ ಬೇಕ್ರಿ.
ಹಾ, ಯಾಕಂದ್ರೆ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು ಹೌದು.
ಟೈಮ್ ಐದು ನಿಮಿಷ ಕೊಟ್ಟರ ಅಂತ ಹೇಳಿರು.
ಐದೇ ನಿಮಿಷ ನಾ ಮಾತಾಡಿ ಮುಗಿಸಂದಾರಪ್ಪ.
ನೇರವಾಗಿ ನಮ್ಮ ದೊಡ್ಡ ಕಲಾವಂತರ ಕಡೆ ಹೋಗ್ಬೇಕಾಗ್ಯದ.
ಹೌದು, ದೊಡ್ಡ ಸರ್ ಕಡೆ ಹೇರಿ.
ದೊಡ್ಡ ಗುರುಗಳದಾರ, ಜ್ಞಾನಿಗಳದಾರ, ತಿಳುವಳಿಕೆ ಮಾಸ್ತರ್ಗಳದಾರ.
ಹೌದು.
ಹೇಳಿದ್ರ ಒಂದು ಮಾತ, ವಿಷಯ ನಿಟ್ಟಿರ್ ನಮ್ಮ ಗಂಟಿ ಗುರುಗಳು ನಿರ್ಣಾಯಕರಾಗಿ ಒಂದು ವಿಷಯ ನಿಟ್ಟಿದ್ರು.
ಏನಂತ ಹೇಳಿದ್ರು? ಹೌದು ಹೌದು.
ವಿಷಯ ಏನಪ್ಪಾ ಅಂತಂದ್ರ ಕ್ಯಾಲಿ ಒಳಗ ಮಾತು ಹಾಡುವಂತ ಸಮಯದೊಳಗ ಸರ್ ಬಂದು ವಿಷಯ ಇಟ್ಟಿದ್ರು.
ಹೌದು ಹೌದು.
ಅವಾಗ ನಾವೇನ್ ಹಿಡ್ಕೊಂಡಿವಪ್ಪ ಅಂತಂದ್ರ ಕ್ಯಾಲಿ ಮುಗಿದ ನಂತರ ರೊಕ್ಕ ಸ್ವೀಕಾರ ಮಾಡಿ ರೊಕ್ಕ ಸ್ವೀಕಾರ ಮಾಡಿದ ನಂತರ ದಾನ ಅನ್ನುವಂತ ನಮ್ಮ ಪಾಲಿಗೆ ಇರ್ಲಿ ಅಂತ ಹೇಳಿ ವಿಷಯ ಬಿಟ್ಟಿದ್ದೀವಿ ನಾವು.
ಮಾಡಿ ಹೌದು ಹೌದು.
ಅದಕ್ಕೆ ನಮ್ಮ ಕಂದಲ್ಗಾಂವ್ ಮಾಸ್ತರ್ಗಳು ಸಿಕ್ಕಾಪಟ್ಟಿ ಬಿ ಪಿ ರೇಂಜಾಗ ಬಂದ್ಬಿಟ್ಟಾರ ಅವ್ರ.
ಹೌದು ಹೌದು ಹೌದು.
ಹೇಳ್ತಾರ ಅವರು, ದಾನ ಅನ್ನುವಂತ ವಿಷಯ ಗುಣಿಕೆಯವ್ರು ಹಿಡ್ಕೊಂಡ್ರಿ ಖರೆ, ಒಂದು ವಿಷಯರ ಸ್ವಲ್ಪರೇ ಬೆಳೆಸ್ಬೇಕ
ಏನಂತ ಹೇಳ್ತಾರ? ಹೌದಾ ಸರ್? ಉದಾಹರಣೆ ಕೊಡತ್ ಹೇಳ್ಯಾರ ಹೇಳ್ತಾರ ಅವರು.
ಹೇಳ್ಯಾರ ಅಂತ ಹೇಳ್ತಾರ ಅವರು.
ಹೌದು ಹೌದು.
ಒಂದ್ ಮಾತು ಹೇಳ್ತಾರ ಮಾಸ್ತರ್ ಅವ್ರು ನಿಮ್ಗ, ಮೊದಲ ಶಾಂತದಿಂದ ಮಾತಾಡ, ತಾಳಿದವನು ಬಾಳಿದನ ಅಂತ ಹೇಳ್ಯಾರ.
ಏನ್ ಹೇಳ್ಬೇಕಂತ್ರಿ ಮಾತಾ? ಹೌದಾ? ತಾಳಿದವನು ಬಾಳಿ ಅನ್ನೋದು ಹೇಳ್ಯಾರ.
ಹಾ, ಮೊದಲು ಯಾಕಪ್ಪ ಅಂತಾರ ಅವಸರಕ್ಕೆ ಬೀಳಕ್ ಹೋಗಬೇಡ ನಮ್ಮ ಕೈಯಾಗ.
ಹೌದು ಹೌದು.
ಯಾಕಂದ್ರ ನೂರು ಸ್ಪೀಡ್ದಾಗ ನೀವ್ ಹೊಂಟಪ್ಪ ಅಂತಾರ.
ಬಹುತ್ ಮುಷ್ಕಿಲ್ ಹೇ.
ಹಾ, ನೂರು ಸ್ಪೀಡ್ದಾಗ ಹೋತ್ ಕರೆ, ಹೊಳ್ಳಿ ಬರಾಕ್ರಿ ಅದ್ರ ಬರ್ಬೇಕಾಕದ,
ಹೌದು ಹೌದು. ಹಾಳಿ ನೂರ ಎಂಟು ಸ್ಪೀಡ್ ಬರ್ಬೇಕಾಕತ್ರಿ.
ಹೊಳ್ಳಿ ನೂರ ಎಂಟು ಗಾಡಿ ಬರ್ಬೇಕಾಕದ.
ಹೌದು ಹೌದು.
ಹಂಗ ನೀ ಮಾತಾಡಕ್ ಹೋಗ್ಬೇಡ.
ಹೌದಾ?
ವಿಷಯ ಯಾಕನ ಹಿಡಿದು ಬಿಟ್ಟಿನಪ್ಪ ಅಂತಂದ್ರ ನಮ್ಮ ಪಾಳೆನೆ ಮುಗಿದು ಹೋಗ್ಯದ.
ತಾಳೆ ಮುಗಿದ್ ಹೋಗ್ಯದ.
ಮಾತಾಡ್ಬೇಡತ್ತು ಬಾಳ ಹೇಳ್ಯಾರ. ಕ್ಯಾಲಿ ಮುಗಿದ ಮ್ಯಾಗ ನಾವ್ ಮಾತಾಡೋದು ನಮಗ್ ತಪ್ಪಕ್ಕದ ಅನ್ನಂತ ಸರ್ ಹೇಳದ ಮ್ಯಾಗ ವಿಷಯ ಹಿಡ್ಕೊಂಡಿನ್ನ.
ನಮ್ಮ ಗುರುಗಳು ಬರೇ ವಿಷಯ ಹಿಡ್ಕೊಂಡ್ ಬಿಡ್ರಿ ಅಂತ ಹೇಳ್ಯಾರ.
ಯಾಕ್ರಿ ಗುರುಗಳ ಅಟ್ಟ ಹೇಳ್ಯಾರ.
ಹೌದು
ಅವ ಗಾಡ್ಯಾಗ ಕೂತ್ ಏನ್ ಮಾತಾಡ್ಕೊಂಡ್ಬಿಟ್ಟಾನೋ ಏನ್ ತಿಳ್ಕೊಂಡನೋ ಅವನ್ಗ ಗೊತ್ತಾ.
ಹೌದು
ಸಿಕ್ಕಾಪಟ್ಟಿ ಬಿ ಪಿ ರೇಸ್ ಮಾಡ್ಕೊಂಡ್ಬಿಟ್ಟಾರ ಮಾಸ್ತಾರ.
ಹೌದು.
ಹೇಳಿದ್ರ ಬಹಳ ಚಂದ ಅವರು.
ಏನಂತ ಹೇಳಿದ್ರು?
ಏನು ದಾನ ಧರ್ಮ, ಹೆಂಗ
ಹೌದು, ದಾನ ಮತ್ತು ಧರ್ಮ.
ಧರ್ಮ ವಿಷಯ ಇಟ್ಟಾರ ಗುಣಕಿಯವ್ರು. ದಾನ ಹಿಡಿದು ನಮಗ ಧರ್ಮ ಬಿಟ್ಟಾರಪ್ಪ ಅಂತಂದ್ರ
ಬಹಳ ಅವಸರಕ್ಕೆ ಬಿದ್ದು ದಾನ ಪಾರ್ಟಿ ಹಿಡ್ದಾರ ಅಂತ ಹೇಳ್ತಾರೆ ಅವರು.
ಹಿಡ್ದಾರ. ಧರ್ಮ ಹೆಂಗಪ್ಪ ಅಂತಂದ್ರ ಭಗವದ್ಗೀತೆದೊಳಗೆ ಹೇಳಿದ್ರ ಧರ್ಮೋ ರಕ್ಷಿತ ರಕ್ಷಿತ ಅಂತ ಹೇಳಿದ್ರ ಅಂತ ಹೇಳಿದ್ರ ಅವ್ರು.
ಹೌದ್ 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 ಹೌದ್.
ಹೌದಿಲ್ಲ? ಒಳ್ಳೆಯ ಮಾತು ಇಲ್ಲ ನಂಗಿಲ್ಲ.
ಹೌದಾ?
ಏನು ಹೇಳಿದ್ರವ್ರು?
ಏನ್ ಹೇಳಿದ್ರಪ್ಪ?
ಯಾರಪ್ಪ ಅಂತಂದ್ರೆ ಯಾವ ದಾನ ಸೂರ ಬಲಿ ಚಕ್ರವರ್ತಿ,
ದಾನ ಸೂರ ಬಲಿ ಚಕ್ರವರ್ತಿ.
ಬಲಿ ಚಕ್ರವರ್ತಿ ಇಂದ ವಿಷ್ಣು ಪರಮಾತ್ಮ ಪಾದಿಟ್ಟು ಪಾತಾಳ ಕಳ್ಸ್ಯಾನ ಅವನಿಗೆ, ತಲೆ ಮ್ಯಾಗ ಪಾದಿಟ್ಟಾನ.
ಹೌದ್ ಹೌದು.
ಯಾರಿಗೆ? ದಾನಸೂರ ಬಲಿ ಚಕ್ರವರ್ತಿಗೆ.
ಹೌದ್
ವಿಷ್ಣು ಪರಮಾತ್ಮ ಧರ್ಮದಿಂದ ನಡೀತಿದ್ದ.
ಹೌದ್
ಇನ್ನು ಕೆಪಾಸಿಟಿ ಇತ್ತಂದ್ರೆ ಬಲಿ ಚಕ್ರವರ್ತಿಗೆ ಮ್ಯಾಗ ಎಬಸ್ಕೊಂಡು ಬಾ ಅಂತ ಹೇಳಿದ್ರು ಅವರು.
ಹೌದ್ ಹೌದ್ ಹೌದ್.
ಮೊದಲ ವಿಷಯ ಏನ ಮಾತಾಡ್ಬೇಕ ಏನಿಲ್ಲ ತಿಳ್ಕೊಂಡು ಮಾತಾಡ.
ತಿಳ್ಕೊಂಡು ಮಾತಾಡ್ರಿ ಸರ.
ದಾನ ಮಾಡೋರಿಗೆ ಏನಂತಾರ, ಧರ್ಮವಂತರಿಗೆ ಏನಂತಾರ?
ಹೌದು
ಬಲಿ ಚಕ್ರವರ್ತಿ ದಾನ ಮಾಡ್ತಿದ್ ಇಲ್ಲ ನಂಗಿಲ್ಲ, ಆದ್ರ ಅವನ ಬಲ್ಲಿ ಗರ್ವ ತುಂಬಿತ್ತು.
ಹೌದ್ ಹೌದು. ಗರ್ವ ಅಹಂಕಾರ ತುಂಬಿತ್ತು.
ಗರ್ವ ಅಹಂಕಾರ ತುಂಬದ ಸೊಕ್ಕಿನದಿಂದ ದಾನ ಮಾಡಿದವ್ರಿಗೆ ಎಂದೂ ಮುಕ್ತಿ ಇಲ್ಲ.
ಹೌದಾ?
ಇದನ್ನ ಮೊದಲು ತಲೆಗಿಟ್ಕೋ, ಸ್ಪಷ್ಟವಾಗಿ ಅರ್ಥ ಮಾಡ್ಕೋ.
ಹೌದು ಹೌದು
ಸದ್ ನಾವು ಹತ್ತು ರೂಪಾಯಿ ಇಲ್ಲಿ ದಾನ ಮಾಡಿದೀವಪ್ಪ ಅಂತಂದ್ರ, ಊರು ತುಂಬಾ ಹೇಳಿದೀವಪ್ಪ ಅಂತಂದ್ರ ದಾನ ಮಾಡೋದು ಸ್ವಾರ್ಥಕ್ಕದೇನದ?
ಹೌದು. ಅದು ದಾನ ಮಾಡೋದಾಗ ಆಗಲ್ರಿ.
ನೀ ಧರ್ಮ ಎಲ್ಲಿ ವಿಷಯ ಬೆಳೆಸದಿಪ್ಪ?
ಏನ್ ಬೆಳೆಸಿದ್ರಪ್ಪ ನೀವು?
ಬಲಿ ಚಕ್ರವರ್ತಿ ವಿಷ್ಣು ಪರಮಾತ್ಮ ಪಾದಿಟ್ಟ ಧರ್ಮ ಹೆಚ್ಚಾಗಿ ಬಿಡ್ತಾನಂದು.
ಅಲ್ಲಿ ಹೆಚ್ಚಾಗ್ಬಿಡ್ತೀರಿ ಧರ್ಮ.
ಮುಗಿತ ವಿಷಯ. ಇನ್ನೊಂದು ವಿಷಯ ಬಹಳ ಚಂದ ಬೆಳೆಸಿದ್ರು ಅವರು.
ಏನ್ ಬೆಳೆಸಿದ್ರು?
ಯಾವ ಅತ್ರ ಋಷಿ ಹೆಂಡತಿ ಅನಸೂಯಾದೇವಿ, ಅತ್ರ ಋಷಿಯ ಹೆಂಡತಿ ಅನಸೂಯಾದೇವಿ ಪತಿವ್ರತ ಧರ್ಮದಿಂದ ನಡ್ಕೋತಿದ್ದಳು.
ಹೌದು ಹೌದು.
ಆಕೆಯನ್ನು ಧರ್ಮವನ್ನ ಹಾಳು ಮಾಡ್ಬೇಕಂತೇಳಿ ಯಾರು ಮಾಡಿದ್ರಪ್ಪ ಅಂತಂದ್ರ ಯಾವ ಲಕ್ಷ್ಮೀ ಪಾರ್ವತಿ ಸರಸ್ವತಿ ತಮ್ಮ ಗಂಡಂದ್ರಿ ಕಳ್ಸಿದ್ರು ಕಳ್ಸಿದ್ರು.
ಹೌದು, ಕಳ್ಸ್ಯಾರಪ್ಪ ಕಳ್ಸ್ಯಾರ.
ಅವ್ರು ಏನ್ ಮಾಡಿದ್ರಪ್ಪ ಅಂತಂದ್ರ ಇಲ್ಲಿ ಅತ್ರ ಋಷಿ ಹೆಂಡತಿ ಮುಂದೆ ಬಂದು ಭೌತ ಭಿಕ್ಷೆ ಅಂತ ಹೇಳಿದ್ರು.
ಏನ್ ಮಾಡಿದ್ರು? ಹೌದ.
ಅವಾಗ ಅತ್ರ ಋಷಿ ಹೆಂಡತಿ ಅನಸೂಯಾದೇವಿ ಭಿಕ್ಷೆ ನೀಡುವಂತ ಸಮಯದೊಳಗ ದಿಟ್ಟ ದಿಗಂಬರ ಆಗಿ ಭಿಕ್ಷೆ ನೀಡಿದೀವಪ್ಪ ಅಂತಂದ್ರೆ ಭಿಕ್ಷೆ ತಗೋತೀವಿ, ಇಲ್ಲ ಅಂದ್ರೆ ತಗೊಳಂಗಿಲ್ಲ ಅಂದ ಕಾರಕ ಗಂಡನ ಪಾದೋದಕದ ನೀರು ತಗೊಂಡು ಹೊಡೆದ ಆರು ತಿಂಗಳ ಕೂಸೋಳನ್ನಾಗಿ ಮಾಡ್ಯಾಳ.
ಅವಾಗ ಏನಾಯ್ತು? ಅವಾಗ ಏನಾಯ್ತು? ಹೌದಾ
ಇಲ್ಲಿ ನನ್ನ ಧರ್ಮ ಹೆಚ್ಚಿಗೆ ಆಗ್ಯದ ಅಂತ ಹೇಳ್ದ.
ಅಂತ ಹೇಳಿದ್ರಿ ಸರ್. ಸರ್ ಏನಂತ ಹೇಳ್ತೀರಿ?
ಒಂದು ಮಾತು ಹೇಳ್ತೇನೆ ನಿನಗಿಲ್ಲಿ. ಅತ್ರ ಋಷಿ ಹೆಂಡತಿ ಅನಸೂಯಾದೇವಿ ಪತಿವ್ರತ ಧರ್ಮದಿಂದ ನಡ್ಕೊಂಡು ಒಪ್ಕೋತೀನಿ ಇಲ್ಲ ಅನ್ನಂಗಿಲ್ಲ.
ಹೌದ.
ಲಕ್ಷ್ಮೀ ಪಾರ್ವತಿ ಸರಸ್ವತಿ ಅವ್ರ ಬಳಿ ಗರ್ವ ತುಂಬಿತ್ತು.
ಹೌದ್.
ನಾವೇ ಧರ್ಮದಿಂದ ನಡಿಲಾಕತ್ತೀವಿ ಅಂತ ಹೇಳಿದ್ರು ಅವರು.
ಹೌದು
ಅವರು ಅಲ್ಲಿ ಧರ್ಮದಿಂದ ನಡೆದಾರ.
ಹೌದು.
ಮತ್ ಅವ್ರ ಧರ್ಮದಿಂದ ನಡೆದವ್ರು ಇಲ್ಲಿ ಒಬ್ಬಕ್ಕಿ ಹೆಣ್ಣು ಮಗಳು ಧರ್ಮ ಕೆಡ್ಸಲ್ಕ ಬರ್ತಾರಪ್ಪ ಅಂತಂದ್ರೆ ಇಲ್ಲಿ ಏನು ಧರ್ಮ ಶ್ರೇಷ್ಠ ಆಕ್ಕಲ್ಲ?
ನೀವ್ ಹೆಂಗ್ ಧರ್ಮ ಬೆಳೆಸೋರ ತಿನ್ನ?
ಅಲ್ಲಿ ಅವ್ರು ಪತಿವ್ರತವ್ರ ಇದ್ರಿಲ್ಲ.
ಹೌದಾ?
ಆ ಸರಸ್ವತಿ ಪಾರ್ವತಿ ಲಕ್ಷ್ಮಿ ಪತಿವ್ರತವ್ರೆ ಅವರು ಇದ್ರು.
ಹೌದು. ಹೌದು.
ಇಲ್ಲಿ ಹತ್ರ ಋಷಿ ಹೆಂಡತಿ ಅರಸೋದೇವಿ ಧರ್ಮ ಕೆಡ್ಸಲ್ಕ ಬಂದಾರಪ್ಪ ಅಂತಂದ್ರ ಅವ್ರ ಧರ್ಮದವ್ರು ಇದ್ರು ಇಲ್ಲೋ?
ನೀವು ಅಷ್ಟು ಧರ್ಮ ಅಂತ ಧರ್ಮ ಯಾಕೆ ಕೆಡ್ಸಕ್ ಬಂದ್ರಪ್ಪ?
ಧರ್ಮದವ್ರು ಧರ್ಮದವ್ರೇ ನೀವು ಕೆಡ್ಸಲತ್ತೀರಪ್ಪ ಅಂತ ನಿಮ್ಮ ಬಳಿ ಎಲ್ಲಿ ಧರ್ಮ ಉಳಿತು?
ಹೆಂಗ್ ನಿಮ್ಮ ಧರ್ಮ ಅಂತ ಅನ್ನೋದು ನಾವು?
ನೀ ಹೆಂಗ ನನಗ ಮಾತು ಮುರಿದು ವಿಷಯ ಮುರಿದು ಬೆಳೆಸಲ್ಲಕತ್ತಿದ್ ನೋಡ.
ಹೌದ.
ಹೊತ್ತು ಮುಳುಗುತ್ತನ ಇವತ್ತ.
ಹೌದ್.
ನಾ ಏನು ಮಾತಾಡ್ತೀನಿ ವಿಷಯ ಮುರಿದು ನಿನ್ನ ಬಳಿ ಕೆಪಾಸಿಟಿ ಇತ್ತ ನೀ ಮಾತಾಡ.
ಹೌದಾ?
ನೀ ಬೇಕಾದ ವಿಷಯ ಮಾತಾಡ.
ಬೇಕಾದ ಮಾತಾಡ್ರಿ ಸರ.
ನಿನ್ನ ವಿಷಯ ಮುರಿದು ಕಸಿದ್ರ ಆರತಿ ಮಾಡ್ಲಿಕ್ಕಪ್ಪ ಅಂತಂದ್ರ ಅವಾಗ ನನ್ನ ಕೇಳ ಮತ್ತ.
ಹೌದ್ ಹೌದ್ ಹೌದು
ಯಾಕಪ್ಪ ಅಂತಾರ ಮೊದಲು ಏನು ಮಾತಾಡ್ಬೇಕ ಏನಿಲ್ಲ ತಿಳ್ಕೊಬೇಕ. ಅಲ್ಲಿ ಲಕ್ಷ್ಮೀ ಪಾರ್ವತಿ ಸರಸ್ವತಿ ಬಳಿ ಧರ್ಮ ಇತ್ತೋ ಇಲ್ಲೋ ಒಂದೇ ಮಾತು ನಿಂದಿದ್ ನೀ ಮಾತಾಡಿಪ್ಪ ಅಂತ ನಿನ್ನ ನಿನಗೆ ದಾನ ಅನ್ನುವಂಥದ್ದು ಎಲ್ಲಿ ಹೆಚ್ಚಿಗೆ ಆಗ್ಯದ.
ಹೌದು ಹೌದು.
ವಿಷಯ ಬೆಳೆಸಬೇಕಾಗಿತ್ತಪ್ಪ ಅಂತಂದ್ರ ದಾನದ ಸಮೀಪ ಧರ್ಮ ಬಂದಿರಬಾರ್ದ,
ಧರ್ಮ ಸಮೀಪ ದಾರ ಬಂದಿರಬಾರ್ದು.
ದಾನ ಬಂದಿರಬಾರ್ದ.
ಹೌದಾ?
ಹಂಗ ವಿಷಯನ ಬೆಳೆಸ.
ಹೌದು.
ನಂದು ದಾನ ಎಲ್ಲಿ ಹೆಚ್ಚಿಗೆ ಆಗ್ಯದ?
ಎಲ್ಲಿ ಹೆಚ್ಚಿಗೆ ಹೇಳಿದ್ರಿ ಸರ್ ನಮ್ಮ ದಾನ?
ಯಾವ ಮಹಾರಾಷ್ಟ್ರ ರಾಜ್ಯ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ ಉಮರಾಣಿ ಗ್ರಾಮದೊಳಗ ತಂದೆ ಅನಂತರಾಯ ತಾಯಿ ಸಿರ್ಸಮ್ಮನ ಹೊಟ್ಟಿಲೆ ಯಾರು ಹುಟ್ಟು ಬಂದರು?
ಹೌದು. ಯಾರು ಹುಟ್ಟಿ ಬಂದ್ರಪ್ಪ?
ಲಿಂಗಮ್ಮ ಅಂತಕ್ಕೆ ಹೆಣ್ಣು ಮಗಳು ಹುಟ್ಟು ಬಂದಳು.
ಹೌದು ಹೌದು
ಲಿಂಗಮ್ಮ ಅಂತಕ್ಕೆ ಹೆಣ್ಣು ಮಗಳು ಹುಟ್ಟು ಬಂದಳು. ಲಿಂಗಮ್ಮ ಅಂತ ಏನಪ್ಪಾ ಅಂತಂದ್ರ ದೇವರ ಮ್ಯಾಗ ಬಹಳ ಭಕ್ತಿವಂತ ಇದ್ದಳು, ನಿಷ್ಠಾವಂತ ಇದ್ದಳು.
ಹೌದು
ಕಾಯಂ ಏನಪ್ಪಾ ಅಂತಂದ್ರೆ ದೇವರ ಧ್ಯಾನದೊಳಗೆ ಈಕಿನ ಕಾಲಹರಣ ಮಾಡ್ತಿದ್ದಳು. ಯಾರು? ಲಿಂಗಮ್ಮ ಅಂತಕ್ಕ ಹೆಣ್ಣು ಮಗಳು.
ಹೌದು ಹೌದು
ಕಾಲಹರಣ ಮಾಡುವಂತ ಸಮಯದೊಳಗ ಮುಂದೆ ಏನಪ್ಪಾ ಅಂತಂದ್ರೆ ಯೌವನಕ್ಕೆ ಬಂದಂತ ಸಮಯದೊಳಗ ಅದೇ ಲಿಂಗಮ್ಮಗೆ ಏನ್ ಮಾಡ್ತಾರ?
ಹೌದು
ಅವ್ರಿಗೆ ಕೊಟ್ಟು ಮದುವೆ ಮಾಡ್ತಾರ.
ಹೌದಾ?
ಅದೇ ಮಹಾರಾಷ್ಟ್ರ ರಾಜ್ಯ ಸಾಂಗ್ಲಿ ಜಿಲ್ಲಾ ಜತ್ ತಾಲೂಕ ಸುಂಗ ಅಂತಕ್ಕಂತ ಗ್ರಾಮದೊಳಗ, ಎಲ್ಲಿ ಸುಂಗ ಅಂತಕ್ಕಂತ ಗ್ರಾಮದೊಳಗ ಸಂಗಮನಾಥ ಅನ್ನುವಂತ ಮದುವೆ ಮಾಡಿ ಕೊಡ್ತಾರ.
ಜತ್ತ ತಾಲೂಕ ಹೌದು. ಎಲ್ರಿ ಸರ?
ಯಾರಿಗೆ? ಲಿಂಗಮ್ಮ ಅಂತಕ್ಕಂಥ ಹೆಣ್ಣು ಮಗಳಿಗೆ.
ಹೌದು ಹೌದು
ಸಂಗಮನಾಥ ಅನ್ನುವಪ್ಪ ಅಂತಂದ್ರೆ ಹೆಂಗಪ್ಪ ಅಂತ, ಅವನು ದೇವ ಪುರುಷ ಇದ್ದ, ಶರಣರ ಮ್ಯಾಗ ಬಹಳ ಭಕ್ತಿ ಇದ್ದವ.
ಹೌದು. ಬಾಳ ಭಕ್ತಿ ಇತ್ತು.
ಎಲ್ಲ ದೇವ್ರ ಮ್ಯಾಗ ಭಕ್ತಿ, ಶರಣರ ಮ್ಯಾಗ ಭಕ್ತಿ, ಸಂತರ ಮ್ಯಾಗ ಭಕ್ತಿ ಇದ್ದ ಯಾರು? ಸಂಗಮನಾಥ.
ಹೌದು.
ಸಂಗಮನಾಥನಿಗೆ ಯಾರಿಗೆ ಮದುವೆ ಮಾಡಿಕೊಟ್ರಪ್ಪ ಅಂತ ಲಿಂಗಮ್ಮ ಅಂತಕ್ಕಂಥ ಹೆಣ್ಣು ಮಗಳಿಗೆ ಮದುವೆ ಮಾಡಿಕೊಟ್ರು.
ಕೊಟ್ಟಾರು.
ಮದುವೆ ಮಾಡಿಕೊಟ್ಟಂತ ಸಮಯದೊಳಗೆ ಲಿಂಗಮ್ಮ ಅಂತಕ್ಕಂಥ ಹೆಣ್ಣು ಮಗಳು ತವರ ಮನೆಯವನ್ನ ಬಿಟ್ಟ ಗಂಡ ಮನೆ ಒಳಗೆ ನಡಿಲಾಕ ಶುರು ಮಾಡಿದಳು.
ಹೌದು
ಸಂಗಮನಾಥನ ಮನೆ ಒಳಗೆ ಏನಪ್ಪಾ ಅಂತಂದ್ರೆ ದಾಸೋ ಇದ್ದಂತ ಸಮಯದೊಳಗ ಎಷ್ಟೋ ಶರಣರು, ಸಂತರು, ಎಷ್ಟೋ ಸತ್ಪುರುಷಗಳು ಬಂದ್ರು.
ಹೌದು. ಬಂದು ಹೋದ್ರು.
ಅನ್ನದಾಸು ಅನ್ನ ಪ್ರಸಾದ ಮಾಡುವಂತ ಸಮಯದೊಳಗ ಎಷ್ಟು ಮಂದಿ ಬರ್ತಾರಲ್ಲ, ಎಷ್ಟು ಎಲ್ಲರಿಗೆ ಏನು ಮಾಡಿದ್ರಪ್ಪ ಅಂತ ಲಿಂಗಮ್ಮ ಅಂತಕ್ಕಂಥ ಹೆಣ್ಣು ಮಗಳು ಅನ್ನದಾನ ಮಾಡ್ಲಿಕ್ಕೆ ಶುರು ಮಾಡಿದಳು.
ಹೌದು. ಅನ್ನದಾನ ಮಾಡಕತ್ತು.
ಎಷ್ಟು ಅನ್ನದಾನ ಮಾಡಿದ್ರು ಅನ್ನನಂತದ ಕಮ್ಮಿ ಬೀಳಿಲ್ಲ. ಅನ್ನದಾನ ಮಾಡ್ಕೋಂತ ಸಮಯದೊಳಗ ಅದು ಯಾರಿಗೆ ಕಿವಿಗೆ ಬಿತ್ತು?
ಯಾರಿಗಪ್ಪ?
ಬಸವಣ್ಣನವ್ರ ಕಿವಿಗೆ ಬಿತ್ತು.
ಹೌದು.
ಬಸವಣ್ಣನವ್ರು ಕರೆದು ಕೇಳ್ತಾರ ಹೆಣ್ಣು ಮಗಳಿಗೆ, ಎಷ್ಟು ಎಲ್ಲ ಶರಣರು ಬಂದಾರ, ಸತ್ಪುರುಷಗಳು ಇಲ್ಲಿ ಬಂದಾರಪ್ಪ ಅಂತಂದ್ರ ನೀ ಎಷ್ಟು ಅನ್ನದಾನ ಮಾಡಿದ್ರು ಇವರಿಗೆ ಅನ್ನದಾನ ಅನ್ನಪ್ಪ ಅಂತ ಕಮ್ಮಿ ಬೀಳಿಲ್ಲ.
ಏನಂತ ಕರೆದು ಕೇಳ್ತಾರ? ಹೌದು. ಹೌದು
ಇಂಥ ಭಕ್ತಿನಲ್ಲಿ ಅನ್ನದಾನ ಮಾಡಕತ್ತಿಯಪ್ಪ ಅಂತಂದ್ರ ನಿನ್ನ ಹೆಸರು ಹೋಗಿ ಏನಪ್ಪ ಅಂತ ಲಿಂಗಮ್ಮ ಅಂತಕ್ಕ ಹೋಗಿ ದಾನಮ್ಮ ಅನ್ನೋ ಹೆಸರು ಉಳಿಸ್ಯಾರ.
ಹೌದು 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 ಹೌದು
ಇದೇ ಮಹಾರಾಷ್ಟ್ರ ರಾಜ್ಯ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕು ಗುಡ್ಡಾಪುರದೊಳಗೆ ಏನಪ್ಪಾ ಅಂತಂದ್ರೆ ದಾನಮ್ಮನ ಗುಡಿ ಅದ.
ಹೌದು.
ಎದರಿಂದ ಆಗ್ಯದ? ಅನ್ನದಾನ ಮಾಡಿದ್ರ ಸಲುವಾಗಿ ಲಿಂಗಮ್ಮ ಅಂತಕ್ಕಂಥ ಹೆಣ್ಣು ಮಗಳು ಹೋಗಿ ದಾನ ಮುಣಸ್ಯಾಳ, ದಾನ ಮನಸ್ಕೊಂಡಾಳ. ಇದು ಅನ್ನದಾನದಿಂದ.
ಅನ್ನದಾನ ಮಾಡಿ ದಾನ ಮಾಡಿ ಮೇರಕತ್ತಾಳ.
ಅಂತ ಸದ್ದು ನೋಡ್ಲಿಕ್ಕೆ ಹೋದ್ರ ಪೋಡ್ ಐತಿ, ಇಲ್ಲಿ ಏನಪ್ಪಾ ಅಂತ ಗುಡಿ ಸಿಗತೈತಿ.
ಹೌದು, ನೋಡಕ್ಕೂ ಸಿಗ್ತದ.
ಅಂತ ಧರ್ಮದ ನಿನ್ನ ಗುಡಿ ಎಲ್ಲಿ ಐತಿ? ಯಾರು ಕಟ್ಸ್ಯಾರ?
ಹೌದಾ?
ಧರ್ಮದಿಂದ ನಡೆದವ್ರ ಗುಡಿ ಎಲ್ಲಿ ಅದಾವ ಅಂತಕ್ಕಂಥ ಮುಂದಿನ ಸಂಧಿಗೆ ಹೇಳ್ಬೇಕಾಕ್ಕದ.
ಹೌದು ಹೌದು
ಅದಕ್ಕೆ ಇರ್ಲಿ, ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು.
ಮಾಸ್ತರ್ ಅವರು ನನ್ನ ಮಾತು ಮುರಿದು ಮುಂದೆ ವಿಷಯ ಬೆಳೆಸ್ಬೇಕಟ್ಟ, ಹೌದಿಲ್ಲ?
ಹೌದಾ?
ಅದಕ್ಕೆ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು.
ಯಥಾ ಪ್ರಕಾರ ಒಂದು ಖ್ಯಾಲಿಯನ್ನು ಹಾಡಿ ನಮ್ಮ ಹಿರಿ ಕಲಾವಂತರು ಕೂಡ ದೈವ ಶಾಸ್ತ್ರತೆಯಿಂದ ಕೂತ್ತಲಿಸಬೇಕಾಗಿ ವಿನಂತಿ.
ಹಾಡಿ. ಹೌದು ಹೌದು.